ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮರಗೆಣಸು ಅಂದರೆ cassava ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮರಗೆಣಸು ಒಂದು ಮಹತ್ವದ ಆಹಾರವಾಗಿದ್ದು, ಅದು ತಾಜಾ ಎನರ್ಜಿ, ನ್ಯೂಟ್ರಿಯೆಂಟ್ಗಳು ಮತ್ತು ಸೌಕರ್ಯವನ್ನು ಒದಗಿಸುತ್ತದೆ. ಮರಗೆಣಸು ಪ್ರಮುಖವಾಗಿ ಕಾರ್ಬೋಹೈಡ್ರೇಟ್ಗಳಲ್ಲಿರುತ್ತದೆ. ಇದರಿಂದ ನಮ್ಮ ದೇಹಕ್ಕೆ ಬೇಕಾದ ಶಕ್ತಿಯನ್ನು ವೇಗವಾಗಿ ಒದಗಿಸುತ್ತದೆ. ಜೊತೆಗೆ ಇದರಲ್ಲಿರುವ ಫೈಬರ್ ನಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಹೃದಯದ ಆರೋಗ್ಯಕ್ಕೆ ಸಹಾಯಕವಾಗಿದೆ. ಇದು ವಿಟಮಿನ್ ಸಿ, ವಿಟಮಿನ್ ಬಿ ಗುಂಪು, ಪೊಟ್ಯಾಸಿಯಂ, ಮ್ಯಾಗ್ನೇಷಿಯಂ ಮತ್ತು ಹಲವಾರು ಖನಿಜಗಳನ್ನು ಒಳಗೊಂಡಿದ್ದು, ದೇಹದ ಅನೇಕ ಜೀವಸಂಬಂಧಿ ಕ್ರಿಯೆಗಳಿಗೆ ಅವು ಅವಶ್ಯಕವಾಗಿವೆ. ಮರಗೆಣಸಿನ ಆರೋಗ್ಯ ಪ್ರಯೋಜನಗಳು ಬಹುಮುಖವಾಗಿವೆ. ಮೊದಲನೆಯದಾಗಿ, ಇದು ದೇಹದ ಇಂಧನ ಮಟ್ಟವನ್ನು ಹೆಚ್ಚಿಸುತ್ತದೆ ಮತ್ತು ದೀರ್ಘಾವಧಿಯ ಕಾರ್ಬೋಹೈಡ್ರೇಟ್ ಶಕ್ತಿಯನ್ನು ಒದಗಿಸುವುದರಿಂದ ದೀರ್ಘಕಾಲಿಕ ಶಕ್ತಿ ನೀಡುತ್ತದೆ. ಇದರಲ್ಲಿರುವ ರೆಸಿಸ್ಟೆಂಟ್ ಸ್ಟಾರ್ಚ್ ನಮ್ಮ ಹೊಟ್ಟೆಯಲ್ಲಿನ ಸ್ನೇಹಪೂರ್ಣ ಬ್ಯಾಕ್ಟೀರಿಯಾದೊಂದಿಗೆ ಸಂಯೋಜಿಸಿ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಇನ್ಸುಲಿನ್ ಸ್ಪಂದನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಕೆಲವು ಸಂಶೋಧನೆಗಳು ಮರಗೆಣಸಿನ ಆಂಟಿಆಕ್ಸಿಡೆಂಟ್ ಗುಣಗಳನ್ನು ಹೈಟ್ ಮಾಡುತ್ತವೆ. ಇದು ದೇಹವನ್ನು ಮುಕ್ತ ರ್ಯಾಡಿಕಲ್ಗಳಿಂದ ರಕ್ಷಿಸಲು ಸಹಾಯಕವಾಗಬಹುದು. ಇನ್ನು ಇದರಲ್ಲಿ ಕೇವಲ ಸಕಾರಾತ್ಮಕ ಆರೋಗ್ಯ ಪ್ರಯೋಜನಗಳಷ್ಟೇ ಅಲ್ಲದೆ, ಸರಿಯಾದ ಪಾಕವಿಧಾನಗಳಲ್ಲಿ ಬಳಸಿದರೆ ಇದರಿಂದ ಜೀವಹಾನಿಕಾರಕ ಸೈನೈಡ್ ಬಿಡುಗಡೆ ಆಗುವ ಅಪಾಯವನ್ನು ತಪ್ಪಿಸಬಹುದು. ಮರಗೆಣಸು ಕಚ್ಚಾ ಸ್ಥಿತಿಯಲ್ಲಿ ತಿಂದರೆ ಅಥವಾ ಸರಿಯಾದ ತಯಾರಿಕೆವಿಲ್ಲದೆ ಬಳಸಿದರೆ ಸಯಾನೋಜೆನಿಕ್ ಗ್ಲೈಕೋಸೈಡ್ಸ್ ಎಂಬ ರಾಸಾಯನಿಕಗಳು ದೇಹದಲ್ಲಿ ವಿಷಾರೂಪವಾಗಿ ಮಾರ್ಪಡಬಹುದು. ಆದ್ದರಿಂದ ಬೇಯಿಸುವ ಅಥವಾ ಬೇಯಿಸಿದ ನಂತರ ಮಾತ್ರ ಇದನ್ನು ಸೇವಿಸುವುದು ಸೂಕ್ತ. ಪಾಕವಿಧಾನಗಳ ಕುರಿತಾದಂತೆ ಮರಗೆಣಸನ್ನು ಹಲವು ರೀತಿಗಳಲ್ಲಿ ಬಳಸಬಹುದು. ಸಿಂಪಲ್ವಾದ ಉರಿಯಲ್ಲಿ ಬೇಯಿಸಿ, ನಂತರ ಸಣ್ಣ ತುಂಡುಗಳಲ್ಲಿ ಕತ್ತರಿಸಿ ಕುಡಿಮೆ, ಪಲ್ಯ, ಚಿಪ್ಸ್ ಅಥವಾ ಬೇರೆ ತಿನಿಸುಗಳಲ್ಲಿ ಸೇರಿಸಬಹುದು. ಇತ್ತೀಚೆಗೆ ಹಲವಾರು ಆಹಾರ ತಜ್ಞರು ಮರಗೆಣಸು ಹಿಟ್ಟು ಉಪಯೋಗಿಸುವ ಕುರಿತು ಗಮನಹರಿಸಿದ್ದಾರೆ. ಇದರಿಂದ ಗ್ಲುಟನ್ ಮುಕ್ತವಾದ ಆಹಾರವನ್ನು ತಯಾರಿಸಲು ಸಾಧ್ಯವಾಗುತ್ತದೆ ಮತ್ತು ಡಯಾಬಿಟಿಸ್ ನಿಯಂತ್ರಣಕ್ಕೆ ಸಹಾಯಕವಲ್ಲದಂತಹ ಪ್ರಯೋಜನಗಳನ್ನು ಒದಗಿಸುತ್ತದೆ. ಪಾಕಕಲೆ, ಸಂಸ್ಕೃತಿ ಮತ್ತು ಕಾಲಕ್ರಮದಲ್ಲಿ ಮರಗೆಣಸು ಪ್ರಮುಖ ಸ್ಥಾನವನ್ನು ಹೊಂದಿದೆ. ದಕ್ಷಿಣ ಅಮೆರಿಕದಿಂದ ಮೊದಲಾದ ಸ್ವರೂಪವನ್ನು ಹೊಂದಿರುವ ಈ ಆಧುನಿಕ ಆಹಾರವು ಈಗಲೂ ಆಫ್ರಿಕಾ, ಏಷ್ಯಾ ಮತ್ತು ಲ್ಯಾಟಿನ್ ಅಮೆರಿಕಾದಲ್ಲಿ ಅತಿ ಮುಖ್ಯ ಆಧಾರ ಆಹಾರವಾಗಿಯೂ ಗುರುತಿಸಲಾಗಿದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡುವಾಗ ಮರಗೆಣಸಿನ ರಾಸಾಯನಿಕ ಸಂಯೋಜನೆ ಮತ್ತು ಪಾಕವಿಧಾನಗಳಲ್ಲಿ ಅದರ ಸುರಕ್ಷತೆಯ ಮೇಲೆ ನಿರಂತರ ಸಂಶೋಧನೆ ನಡೆಸಲಾಗುತ್ತಿದೆ. ತರಕಾರಿಗಳಲ್ಲಿ ಕಂಡುಬರುವ ರಾಸಾಯನಿಕ ತತ್ವಗಳನ್ನು ಸರಿಯಾಗಿ ನಿಷ್ಕ್ರಿಯಗೊಳಿಸುವ ತಂತ್ರಜ್ಞಾನದ ಮೂಲಕ ಆರೋಗ್ಯಕರ ಆಹಾರದ ರೂಪದಲ್ಲಿ ಇದನ್ನು ಬದಲಾಯಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಇತ್ತೀಚಿನ ಅಧ್ಯಯನಗಳಲ್ಲಿ ಮರಗೆಣಸು ದೇಹದ ಜೀವಕೋಶಗಳಿಗೆ ಅಗತ್ಯವಿರುವ ಅವಶ್ಯಕ ಪೋಷಕಾಂಶಗಳನ್ನು ಸುರಕ್ಷಿತವಾಗಿ ಪೂರೈಸುವುದರ ಜೊತೆಗೆ ದೀರ್ಘಕಾಲಿಕ ಆರೋಗ್ಯ ಪರಿಸರವನ್ನು ಬೆಂಬಲಿಸುವ ರೀತಿಯಲ್ಲಿ ಅದನ್ನು ಉಪಯೋಗಿಸಬಹುದೆಂದು ಸೂಚಿಸಲಾಗಿದೆ. ಸಾಂಸ್ಕೃತಿಕ ವಿಚಾರದಲ್ಲಿ ಮರಗೆಣಸು ಹಲವು ಗ್ರಾಮೀಣ ಮತ್ತು ಆರ್ಥಿಕವಾಗಿ ಸರಳ ಪ್ರದೇಶಗಳಲ್ಲಿ ಮುಖ್ಯ ಆಹಾರವಾಗಿದ್ದು, ಇದರಿಂದ ಗ್ರಾಮೀಣ ಸಮುದಾಯಗಳಿಗೆ ಆಹಾರದ ಭದ್ರತೆ ಮತ್ತು ಆರ್ಥಿಕ ಸ್ಥಿರತೆ ದೊರಕುತ್ತದೆ. ನಮ್ಮ ಸ್ಥಳೀಯ ಪೌರಾಣಿಕತೆ ಮತ್ತು ಪಾರಂಪರಿಕತೆಗಳಲ್ಲಿ ಮರಗೆಣಸು ವಿವಿಧ ಆಹಾರ ಪದ್ಧತಿಗಳ ಮೂಲಕ ಅಳವಡಿಸಿಕೊಂಡಿರುವುದು ಪೂರ್ವಗ್ರಾಮಗಳ ಜೀವನಶೈಲಿಯನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಇದರಿಂದ ನಮ್ಮ ಸಾಂಸ್ಕೃತಿಕ ಒಗ್ಗಟ್ಟು ಹಾಗೂ ಪರಿಸರ ಮೌಲ್ಯಗಳು ಪ್ರತಿಬಿಂಬಿಸುತ್ತವೆ. ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಮರಗೆಣಸು ಹಿಟ್ಟು ಗ್ಲುಟನ್ ಅಲರ್ಜಿಗಳಿಂದ ಬಳಲುವವರಿಗೆ ಒಳ್ಳೆಯ ಪರ್ಯಾಯವಲ್ಲದೆ ಅದರ ರೆಸಿಸ್ಟೆಂಟ್ ಸ್ಟಾರ್ಚ್ ಹೆಚ್ಚುವರಿ ಪೋಷಕಾಂಶವನ್ನು ಒದಗಿಸುವ ಮೂಲಕ ರಕ್ತದಲ್ಲಿನ ಶರ್ಕರೆಯ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯಕವಾಗುತ್ತದೆ. ಇಂತಹ ಸಂಶೋಧನೆಗಳು ವಿಶೇಷವಾಗಿ ಡಯಾಬಿಟಿಕ್ ರೋಗಿಗಳಲ್ಲಿ ಮರಗೆಣಸು ಆಧಾರಿತ ಆಹಾರದ ಉಪಯೋಗದ ಮೇಲೆ ಗಮನಹರಿಸುತ್ತಿವೆ. ಇದನ್ನು ಹೊರತುಪಡಿಸಿ ಮರಗೆಣಸು ಉಪಯೋಗಿಸುವ ವಿಧಾನಗಳಲ್ಲಿ ಅದರ ಸಡಿಲ, ಮೃದು ಮತ್ತು ಕಡು ರುಚಿಯ ಮಿಶ್ರಣವು ಕೇವಲ ಪೋಷಕಾಂಶ ಮಾತ್ರವಲ್ಲದೆ ಆಹಾರದ ರುಚಿ ಮತ್ತು ವೈವಿಧ್ಯತೆಯನ್ನು ಹೆಚ್ಚಿಸಲು ಸಹಾಯಕವಾಗಿದೆ. ಕೆಲವು ಸ್ಥಳಗಳಲ್ಲಿ ಮರಗೆಣಸು ಬಳಸಿ ವಿವಿಧ ಬಗೆಯ ಅಡುಗೆ ಪದ್ಧತಿಗಳನ್ನು ರೂಪಿಸಲಾಗಿದೆ. ಉದಾಹರಣೆಗೆ, ಕೆಲವೆಡೆ ಬೇಯಿಸಿದ ಮರಗೆಣಸು ತುಂಡುಗಳನ್ನು ಗಾಂಧಾರಿಕ ರೀತಿಯಲ್ಲಿ ಖಾದ್ಯವಾಗಿ ಬಳಸಲಾಗುತ್ತದೆ. ಇದರಿಂದ ಆ ಪ್ರದೇಶದ ಸ್ಥಳೀಯ ಆಹಾರ ಸಂಸ್ಕೃತಿಯ ವೈಶಿಷ್ಟ್ಯಗಳು ಹಿರಿದುಬ್ಬುವುದರ ಜೊತೆಗೆ ಪಾಕವಿಧಾನದ ವೈವಿಧ್ಯತೆಯನ್ನು ಉತ್ತೇಜಿಸುತ್ತದೆ. ಹೀಗಾಗಿ ಮರಗೆಣಸು ನಮ್ಮ ಆಹಾರದಲ್ಲಿ ಶಕ್ತಿಯ ಮುಖ್ಯ ಸ್ರೋತವಲ್ಲದೆ ಆರೋಗ್ಯಕರವಾದ ಆಯ್ಕೆಯೂ ಆಗಿದೆ. ಸೈಂಟಿಫಿಕ್ ಅಧ್ಯಯನಗಳು ಮತ್ತು ಸಾಂಸ್ಕೃತಿಕ ಪಾರದರ್ಶಕತೆ ನಮ್ಮನ್ನು ಇದು ಆರೋಗ್ಯ ಮತ್ತು ಆರ್ಥಿಕ ದೃಷ್ಟಿಯಿಂದ ಪ್ರೋತ್ಸಾಹಿಸುತ್ತವೆ. ಸರಿಯಾದ ತಯಾರಿಕೆ ಮತ್ತು ಉಪಯೋಗದ ಮೂಲಕ ಮರಗೆಣಸು ನಮ್ಮ ದೈನಂದಿನ ಜೀವನದಲ್ಲಿ ಆರೋಗ್ಯ, ಶಕ್ತಿ ಮತ್ತು ಸಾಂಸ್ಕೃತಿಕ ಅರ್ಥವನ್ನು ನೀಡುವ ಅಂಶವಾಗಿ ಪರಿಣಮಿಸುತ್ತದೆ. ಈ ಮಾಹಿತಿಯ ಆಧಾರದ ಮೇಲೆ ಮರಗೆಣಸು ಸೇವನೆಯಲ್ಲಿರುವ ಮಹತ್ವವನ್ನು ಮನಗಂಡು ಅದನ್ನು ಸೂಕ್ತವಾಗಿ ಮತ್ತು ಸೃಜನಾತ್ಮಕವಾಗಿ ಬಳಸುವುದು ನಮ್ಮ ಆರೋಗ್ಯ ಮತ್ತು ಸಂಸ್ಕೃತಿ ಎರಡನ್ನೂ ಉತ್ತಮಗೊಳಿಸುವ ಮಾರ್ಗವಾಗಿರುತ್ತದೆ. ಧನ್ಯವಾದಗಳು. ಈ ವಿವರವಾದ ಮಾಹಿತಿಯ ಮೂಲಕ ಮರಗೆಣಸು ಕುರಿತು ನಿಮ್ಮ ಜ್ಞಾನವೃದ್ಧಿಗೆ ಸಹಕಾರಿಯಾಗಲಿ ಎಂದು ಆಶಿಸುತ್ತೇನೆ.